ಸಿನಿಮಾದನ್ನ ಒಪ್ಕೊಂಡಿರ್ತಾರೆ, ಆ ಜವಾಬ್ದಾರಿನ ದರ್ಶನ್ ಸರ್ ಪೂರ್ತಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಅಷ್ಟು ಬೆನ್ನು ನೋವಲ್ಲೂ ನನಗೆ ಶೂಟಿಂಗ್ ಮಾಡಿಕೊಟ್ಟಿದ್ದೇ ಒಂದು ದೊಡ್ಡ ಕಮಿಟ್ಮೆಂಟ್. ನಿನ್ಗೆ ಯಾಕೆ ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಹೇಳಿನೇ ಅವರು ಕರೆಕ್ಟ್ ಟೈಮ್ ಫಿನಿಶ್ ಮಾಡಿದ್ದು ಸಿನಿಮಾ. ಅವ್ರು ಆ್ಯಕ್ಚುಲಿ ಬಂದು ಅವರು ಅಕ್ಟೋಬರಲ್ಲೇ ರಿಲೀಸ್ ಮಾಡಿಬಿಡಿ ದಯವಿಟ್ಟು ಅಂತ ನಮಗೆ ಹೇಳಿದ್ರು ಕೂಡ. He's a very strong support system ನಮಗೆ ಬೇಸಿಕಲಿ. ಸೊ ಅವ್ರು ಇಲ್ಲದೆ ಇರೋದು ಆ ಕೊರತೆ ಅಂತೂ ಖಂಡಿತವಾಗ್ಲೂ ತುಂಬ ಇದೆ. ಫ್ಯಾನ್ಸ್ ಅಂತೂ ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಆ್ಯಂಡ್ ಚೆನ್ನಾಗಿ ಮೂಡ್ ಬಂದಿದೆ. ಆ್ಯಂಡ್ ಡೆಫಿನೆಟ್ಲಿ ದರ್ಶನ್ನ ಸ್ಕ್ರೀನಲ್ಲಿ ಆ ಥರ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ. ಅಂದರೆ ಅಷ್ಟು ಚೆನ್ನಾಗಿ, ಅಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. You will see a terrifying actor in Darshan in this film.
The devil cinema ಸಿಕ್ಕಾಪಟ್ಟೆ ಹೈಪ್ ಅಂತೂ ಕ್ರಿಯೇಟ್ ಮಾಡಿದೆ. ದರ್ಶನ್ ಸರ್ ಇಲ್ಲದೆ ಹೋದ್ರೆ ಏನಂತೆ, ಪ್ರಮೋಷನ್ ಅಂತೂ ಭರ್ಜರಿಯಾಗಿ ನಡೀತಾ ಇದೆ. ಸೊ the devil ಚಿತ್ರದ ಡೈರೆಕ್ಟರ್ ಪ್ರಕಾಶ್ ಸರ್ ನಮ್ ಜೊತೆಗೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ತಾ ಹೋಗೋಣ. ಡೆವಿಲ್ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, First of all congratulations sir, ಬಿಡುಗಡೆಗೆ ಸಿದ್ಧವಾಗಿದೆ cinema.
Thank you very much. Thank you, thank you. ನೀವು ಹೇಳ್ತಾ ಇದ್ರಿ ದರ್ಶನ್ ಅವರು ಇಲ್ಲದೆ ಹೋದರೆ ಏನಂತೆ ಅಂತ. ಇಲ್ಲ, ದರ್ಶನ್ನ ತುಂಬ ಮಿಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಆಗಲೇ ಹೇಳಿದಾಗೆ he's a very strong support system ನಮಗೆ ಬೇಸಿಕಲಿ. ಸೊ ಅವ್ರು ಇಲ್ಲದೆ ಇರೋದು ಆ ಕೊರತೆ ಅಂತೂ ಖಂಡಿತವಾಗ್ಲೂ ತುಂಬ ಇದೆ. ಅದನ್ನು ಮೀರಿ ಎಲ್ಲರೂ ನಾವು ನಮ್ಮ ಕೈಲಾದ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಪ್ರಮೋಟ್ ಮಾಡೋಕ್ಕೆ. ಹಾಗೆ ಅವ್ರ ಫ್ಯಾನ್ಸ್ ಅಂತೂ ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಪ್ರೆಸ್ ಆಗಲಿ, ಮೀಡಿಯಾ ಆಗಲಿ, ಎಲ್ಲರೂ ಕೂಡ they have extended their fantastic support to us. So thanks to everyone. ಆ ಒಂದು ಧೈರ್ಯದ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ದರ್ಶನ್ ಸರ್ ಸಪೋರ್ಟ್ ನಿಮ್ಮೆಲ್ರಿಗೂ ಅವರು ವರ್ಚುವಲಿ ಸಿಕ್ಕೇ ಸಿಗ್ತಾರೆ. I mean, ಅವರು ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ನಿಮಗೆ ಸಪೋರ್ಟ್ ಆಗಿ ನಿಂತೇ ನಿಂತಿರ್ತಾರೆ. Because ಅವ್ರು ಹೊರಗಡೆ ಬಂದ್ಮೇಲೂ ಕೂಡ ಹೇಳಿದ್ರು, ಫಸ್ಟ್ ಇಂಪಾರ್ಟೆಂಟ್ ಇರೋದು ಸಿನಿಮಾ ಮುಗಿಸ್ಬೇಕು, ನನ್ನ ಮೇಲೆ ನಂಬಿಕೆ ಇಟ್ಟು ಸಿನಿಮಾನ ಪ್ರಾರಂಭ ಮಾಡಿದ್ದಾರೆ, ಅದನ್ನ ಮುಗಿಸ್ಬೇಕು ಅಂತ. ಸೊ ಈ ರೀತಿಯಾದಂತಹ ಒಂದು ಡೆಡಿಕೇಶನ್ ಅವ್ರ ಮೇಲೆ ಹೆಚ್ಚಿನ ಗೌರವ ಮತ್ತೆ ಪ್ರೀತಿ ಬರಂಗ್ ಮಾಡುತ್ತೆ ಸರ್. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಅಲ್ಲ, ಡೆಫಿನೆಟ್ಲಿ ಅಲ್ಲ, ಆ್ಯಕ್ಚುಲಿ because ಅಷ್ಟು ಪೇಯ್ನ್ ಇದ್ದರೂ ಕೂಡ ಅಷ್ಟು ಅವರು ಮೆಡಿಸಿನ್ಸ್ ತೊಗೊಂಡು ಮಾಡಿ ಏನೋ ಪ್ರತಿ ಸಲನೂ ಅಷ್ಟೇ, ಓಕೆ ಸರ್ಜರಿ ಅದು ಇಲ್ಲ, ಅದು ಮಾಡಿಬಿಟ್ರೆ ನಾನು ತಿರ್ಗಾ ಬೆಡ್ ರಿಡನ್ ಆಗಿಬಿಟ್ರೆ ಹೇಗೆ, ಸಿನಿಮಾ ಆಲ್ರೆಡಿ ಇಷ್ಟು ನಾ ತೊಂದರೆ ಸಿಕ್ಕಾಕೊಂಡಿದೆ, ಬೇಡ, ಇದು ಫಸ್ಟು ಫಿನಿಶ್ ಮಾಡಿಬಿಡೋಣ. ಆ್ಯಂಡ್ ನಾನೇ ಒಂದೊಂದ್ಸಲ ಅವ್ರನ್ನ ತುಂಬ ಪೇನಲ್ಲಿ ನೋಡ್ಬೇಕು, ನಾನು ಹೇಳ್ತಾ ಇದ್ದೆ, ಬೇಡ ಒಂದು ನಿಮಿಷ ರೆಸ್ಟ್ ಮಾಡಿಬಿಡು, ಪರವಾಗಿಲ್ಲ ಆಮೇಲೆ ಮಾಡೋಣ ಅಂದ್ರೂ he would not listen to me. ನಿನ್ಗೆ ಯಾಕೆ ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಹೇಳಿನೇ ಅವರು ಕರೆಕ್ಟ್ ಟೈಮ್ ಫಿನಿಶ್ ಮಾಡಿದ್ದು ಸಿನಿಮಾ.
ಸರ್, ಇದು ಡೆವಿಲ್ ಸಿನಿಮಾ ನೀವು ಹೇಳ್ದಂಗೆ ತುಂಬಾ ವರ್ಷಗಳ ಹಿಂದಿನ ಒಂದು ಕತೆ. ಸೊ ಇವಾಗ ನಾವೆಲ್ಲ ಮೂವೀಸ್ ನೋಡ್ತಾ ಹೋದ್ರೆ, ಆ ಟ್ರೆಂಡ್ಗಳನ್ನ ನೋಡ್ತಾ ಹೋದ್ರೆ, ಈ ಟ್ರೆಂಡಿಗೆ ಈ ಸಿನಿಮಾ ಕತೆ ಸೂಟ್ ಆಗುತ್ತೆ ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ಸಿ, ಕಥೆ ಅಂದರೆ ನಾವೊಂದು ಎಳೆ ಮಾಡ್ಕೊಂಡಿರ್ತೀವಿ, ಓಕೆನಾ? ಅದ್ರದ್ದು ಸ್ಕ್ರೀನ್ ಪ್ಲೇ ಮಾಡ್ತಾನೇ ಇರ್ತೀವಿ, ಅದು ಅಪ್ಡೇಷನ್ ಆಗ್ತಾನೆ ಇರುತ್ತೆ. ಆ್ಯಂಡ್ ಡೆಫಿನೆಟ್ಲಿ ನಿಮಗೆ ಪ್ರತಿ ಸಲ ನೀವು ಒಂದೊಂದು ಎವ್ರಿ ಆಸ್ಪೆಕ್ಟ್ ಹೋದಾಗಲೂ ಕೂಡ ನಿಮ್ಮ ಟೆಕ್ನಿಷಿಯನ್ಸ್ ಆಗಲಿ, ಅವರಾಗಲಿ, ಇವರಾಗಲಿ, you will keep bringing new energies ಅಲ್ಲ. ಸೊ ಆ ಫೈನಲ್ ಹಂತಕ್ಕೆ ನಾವು ತಲುಪಬೇಕಾದ್ರೆ ನಾವು ಖಂಡಿತ ಎವ್ರಿ ಡೇ ಅಪ್ಡೇಟ್ ಮಾಡ್ಕೊಳ್ತಾನೆ ಇರ್ತೀವಿ. ಈಗ ನಿನ್ನೆ ಮೊನ್ನೆ ತನಕ ನಾವು ಎಡಿಟಿಂಗಲ್ಲಿ ಕೂಡ ಅದನ್ನೇ ಮಾಡ್ತಾ ಇದ್ವಿ, okay what else can we do, ಇಲ್ಲ ಹೊಸದಾಗಿ ಏನು ಮಾಡ್ಬೋದು ಅಂತ. ಸೊ ಅದು ಯಾವಾಗಲೂ ನಡೀತಾ ಇರುತ್ತೆ ಆ್ಯಂಡ್ ಔಟ್ಡೇಟೆಡ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಆ್ಯಕ್ಚುಲಿ.
ಸೊ ಹೇಗೆ ಸ್ಟಾರ್ಟ್ ಆಯ್ತು ಸರ್? Because devil ಅಂದ ತಕ್ಷಣ ನಮಗೆ ಇವಾಗ ಡೆವಿಲ್ ಅಂತ ಹೆಸರು ಕೇಳಿದ್ರೆ ನಮಗೆ ದರ್ಶನ್ ಸರ್ ನೆನಪಾಗುತ್ತೆ. ಸೊ ದರ್ಶನ್ ಸರ್ ಬರೋಕ್ಕೂ ಮುಂಚೆ ಈ ಕತೆ ಹೇಗೆ ಸ್ಟಾರ್ಟ್ ಆಯ್ತು, ಅವರೇ ಈ ಕತೆಗೆ ಬೇಕು ಅಂತ ನಿಮಗೆ ಯಾಕೆ ಅನಿಸ್ತು ಅಂತ?
ಅಂದರೆ ಒಂದು ತಾರಕ ಆದಮೇಲೆ ಹೀಗೆ ಕೂತು ನಾನು ದರ್ಶನ್ ಮಾತಾಡ್ಬೇಕಾದ್ರೆ ಒಂದು ದಿವಸ ಬೇರೆ ಏನೋ ಮಾಡಬೇಕು, ನಂತರ ಒಂದು ಲೈನ್ ಇದೆ ಅಂತ ಹೇಳ್ತಿದ್ದಾಗ ಸರಿ ಹೇಳು ನೋಡೋಣ ಕೇಳೋಣ ಅಂತ ಆ ಲೈನ್ ಹೇಳಿದೆ. ನಾನು ಯೂಶ್ವಲಿ ಯಾರೇ ತುಂಬ ನಾನು ಕ್ಲೋಸ್ ಆಗಿರೋರ ಹತ್ರ ನನ್ನ ತಲೆಯಲ್ಲಿ ಏನು ಓಡ್ತಿದೆ ಅದು ನಾನು ಶೇರ್ ಮಾಡ್ಕೊಳ್ತೀನಿ ಆ್ಯಕ್ಚುಲಿ. ಸೊ ದರ್ಶನ್ ನಾನು ಶೇರ್ ಮಾಡಿದೆ, ಈ ಥರ ಒಂದು ಥಾಟ್ ನನ್ನ ತಲೆಯಲ್ಲಿದೆ, ನಿನ್ಗೇನು ಅನ್ಸುತ್ತೆ ಈ ಥಾಟು ಅಂತ. ಏ ಇಲ್ಲ, ಇದು ತುಂಬ ಚೆನ್ನಾಗಿದೆ, ಅದೆಲ್ಲ ಹಿಂಗಿದೆ, ಇದು ಶೇಡ್ಸ್ ಓಕೆನಾ ಅಂತ. ಇಲ್ಲ ಇಲ್ಲ, ನಂಗೆ ತುಂಬ ಇಷ್ಟ ಆಯಿತು, ನನಗೆ I would love to do this, ಇದು ಲಾಕ್ ಮಾಡ್ಕೊಂಬಿಡೋಣ ಪ್ಲೀಸ್, ಬೇರೆ ಏನು ಬೇಡ, ಇದನ್ನು ಮಾಡೋಣ ನಾವು ನೆಕ್ಸ್ಟ್ ಅಂತ ಹೇಳ್ಬಿಟ್ಟು ಒಂದು ಎಕ್ಸೈಟ್ಮೆಂಟಲ್ಲಿ ಶುರು ಆಗಿದ್ದು. ಈಗಲೂ ಕೂಡ ಅಷ್ಟೇ, ನಾವು ಏನೇ ಡೆವಿಲ್ ನಾವು ನೋಡಿದ್ರೆ ಔಟ್ಪುಟ್ ಕೂಡ ತುಂಬ ನಾನು ದರ್ಶನ್ ಖುಷಿ ಪಟ್ಟು ಇಷ್ಟಪಟ್ಟು ಮಾಡಿದ ಸಿನಿಮಾ.
ಈ ಡೆವಿಲ್ ಸಿನಿಮಾ ಇಂದ ದರ್ಶನ್ ಸರ್ದು ಬಿಡಿ ಸರ್, ನಿಮ್ಗೆ I mean ಅವ್ರದ್ದು ಯಾವ ಸಿನಿಮಾ ಆದ್ರೂ ಕೂಡ ಒಂದು ಹೈಪ್ ಕ್ರಿಯೇಟ್ ಆಗಿರುತ್ತೆ. ಆ ಸಿನಿಮಾಗೆ ತಕ್ಕಂಗೆ ಅವರು ನ್ಯಾಯ ಒದಗಿಸಿರ್ತಾರೆ. ಅಲ್ಲಿಂದ ಅವರ ಒಂದು ಗ್ರಾಫೇ ಚೇಂಜ್ ಆಗಿ ಹೋಗುತ್ತೆ. ಸೊ ಡೆವಿಲ್ ಇಂದ ದರ್ಶನ್ ಸರ್ ಗ್ರಾಫ್ ಯಾವ ತರ ಚೇಂಜ್ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಅದು ನನಗೆ ಗೊತ್ತಿಲ್ಲ, ಅದು ಡೆಫಿನೆಟ್ಲಿ ಅದು ಆಡಿಯನ್ಸಿಗೆ ಬಿಟ್ಟಿದ್ದು, ಅದು ಹೇಗಾಗುತ್ತೆ ಏನು ಮಾಡ್ತಾರೆ ಅಂತ. ಬಟ್ ಒಂದು ಉತ್ತಮವಾದಂಥ ಒಂದು ಕತೆ, ಒಂದು ಸಿನಿಮಾ ಅನ್ನೋದಂತೂ ಖಂಡಿತವಾಗ್ಲೂ ನಾವು ಇಷ್ಟಪಟ್ಟು ಇಬ್ಬರು ಮಾಡಿದ್ದೀವಿ. ಆ್ಯಂಡ್ ಚೆನ್ನಾಗಿ ಮೂಡ್ ಬಂದಿದೆ. ಆ್ಯಂಡ್ ಡೆಫಿನೆಟ್ಲಿ ದರ್ಶನ್ನ ಸ್ಕ್ರೀನಲ್ಲಿ ಆ ಥರ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ ಆ್ಯಕ್ಚುಲಿ. ಅಂದರೆ ಅಷ್ಟು ಚೆನ್ನಾಗಿ ಅಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. You will see a terrifying actor in Darshan in this film.
Sir, ನೀವು ಸ್ಟೇಜ್ ಮೇಲೆ ಕೂಡ ಒಂದು ಮಾತು ಹೇಳಿದ್ರಿ, ಇದನ್ನ ನಾನು ದರ್ಶನ್ಗೋಸ್ಕರ ಅಲ್ಲ, ಅವರ ಸೆಲೆಬ್ರಿಟೀಸ್ಗೋಸ್ಕರ ಮಾಡಿರುವಂತದ್ದು ಸಿನಿಮಾ, ಅವ್ರ ಸೆಲೆಬ್ರಿಟೀಸ್ ತುಂಬಾನೇ ಇಷ್ಟಪಡುವಂತಹ ಸಿನಿಮಾ. ಸೊ ಈ ತರ ಏನಕ್ಕೆ ಅನಿಸ್ತು ನಿಮ್ಗೆ ಅಂತ?
ಅಂದರೆ ಈಗ ನಿಮಗೆ ಒನ್ಸ್ ಇನ್ ಲೈಫ್ ಟೈಮ್ ನಿಮಗೆ ಒಂದೊಂದು ಸ್ಟಾರ್ಸ್ ಹುಟ್ಕೊಳ್ತಾರೆ ಆ್ಯಕ್ಚುಲಿ. ಅವ್ರನ್ನ ಸೆಲೆಬ್ರೇಟ್ ಮಾಡೋವಂಥದ್ದಾಗಲಿ, ಅವ್ರಿಗೆ ಆದಂಥ ಒಂದು ಫ್ಯಾನ್ ಮೂಮೆಂಟ್ಸ್ ಆಗಲಿ, ಫ್ಯಾನ್ಸ್ ಆಗಲಿ, ಒಂದು ಬೇಸ್ ಇರುತ್ತೆ ಆ್ಯಕ್ಚುಲಿ. ಒಂದು ಒಳ್ಳೆ ಕಥೆಯಲ್ಲಿ ಆ್ಯಕ್ಚುಲಿ ನಿಮಗೆ ಅದನ್ನು ಸೆಲೆಬ್ರೇಟ್ ಮಾಡ್ಬೋದಂತ ಕೆಲವು ಒಂದು ಅಂಶಗಳು ನಿಮಗೆ ಕೂಡ ಬಂದಾಗ it is very nice actually, ಒಂದು ಕೋಇನ್ಸಿಡೆನ್ಸ್ ಅದು. ಸೊ ಅದೆಲ್ಲ ನಿಮಗೆ ಡೆವಿಲ್ ಸಿನಿಮಾಲಿ ಅದು ಕೂಡ ಬಂದಿದೆ. ಸೊ ಹಾಗಾಗಿ ಆ ಎಲಿಮೆಂಟ್ಸ್ನ ಕೂಡ ನಾವು ಅಳವಡಿಸ್ಕೊಂಡು ಸಿನಿಮಾ ಮಾಡಿದ್ದೀವಿ.
ಸರ್, ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋದು ಸರ್, ದರ್ಶನ್ ಸರ್ ಪೊಲಿಟಿಷಿಯನ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ, ಆ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಸೊ ಒಂದಿಷ್ಟು ಕನ್ಫ್ಯೂಷನ್ಸ್ ಕೂಡ ಇದೆ. ಹೆಂಗೆ ನೀವು ಕೂಡ ಹೇಳ್ತೀರಾ ಡಿಫ್ರೆಂಟ್ ಶೇಡ್ಸ್ ಅಲ್ಲಿ ಕಾಣಿಸ್ಕೊಳ್ತಾರೆ ಅಂತ, ಯಾವ ತರ ಸರ್ ದರ್ಶನ್ ನಾವು ಹೇಗೆ ನೋಡ್ಬೋದು ದರ್ಶನ್ ಸರ್ನ ಅಂತ?
ಅದೇ ಹೇಳಿದ್ರೆ ದರ್ಶನ ಡೆಫಿನೆಟ್ಲಿ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸಲ್ಲಂತೂ ನೋಡೇ ನೋಡ್ತೀರಾ. But as a fantastic actor, ಅಂದರೆ ಅವರು ಪ್ರತಿ ಒಂದು ಏನೇ ಪಾತ್ರನೂ ಕೂಡ ಅವ್ರು ಅಷ್ಟು ಒಂಥರ ನಿಮಗೆ ನಂಬೋ ಹಾಗೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು actually. So that is definitely there in the Devil.
So suppose ನೀವು ಹೇಳಿದ್ರೆ ಇಂಡೈರೆಕ್ಟ್ ಆಗಿ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ, ಬಟ್ ಸಪೋಸ್ ಈ ಒಂದು ಪ್ರೆಸ್ ಮೀಟ್ ಅಲ್ಲಿ ಅವರ ಒಂದು ಪ್ರೆಸೆನ್ಸ್ ಇದ್ದಿದ್ರೆ ಆ ಪ್ರೆಸ್ ಮೀಟ್ ಇನ್ನು ಯಾವ ಲೆವೆಲಿಗೆ ಹೋಗ್ಬೋದಾಗಿತ್ತು ಅಂತ?
ಅದು ಬೇರೆನೆ, ಅದು ಬೇರೆನೆ. ದರ್ಶನ್ ಇದ್ದರೆ ಅದ್ರ ರೀಚೇ ಬೇರೆ, ಅದ್ರ ಒಂದು ಇಂಪ್ಯಾಕ್ಟೇ ಬೇರೆ. And definitely I miss that. Yeah.
But Vijayalakshmi ma'am ವಿಷಯಕ್ಕೆ ಬಂತು ಅಂದ್ರೆ ಅವ್ರು ಕೂಡ ದರ್ಶನ್ ಸರ್ ಈ ಮೂವಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಅವರ ಅಭಿಮಾನಿಗಳ ಜೊತೆಗೂ ಕೂಡ ಅವರು ಕಾಣಿಸ್ಕೊಂಡಿದ್ರು. ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು ಈ ಪ್ರೆಸ್ ಮೀಟಿಗೆ ಅವ್ರು ಬರಬಹುದು ಅಂತಂದು. ಸೊ ಎಲ್ಲೋ ಒಂದ್ ಕಡೆ ನಿರಾಶೆ ಆಯ್ತು ಅಂತ ಅನ್ಸುತ್ತೆ, because ಏನಕ್ಕೆ ಬರ್ಲಿಲ್ಲ ಇವರು ಅನ್ನೋಂತಹ ಒಂದು ಪ್ರಶ್ನೆ ಬರುತ್ತೆ ಸರ್.
ಇಲ್ಲ, ಅದು this was never a part of the plan actually. Press meet ಬಂದು ಯಾವಾಗಲೂ ನಿಮಗೆ ಸಿನಿಮಾ ಅಲ್ಲಿ ಯಾರು ಆ್ಯಕ್ಟ್ ಮಾಡಿದ್ದಾರೆ, ಅದರ ಟೆಕ್ನಿಷಿಯನ್ಸ್ ಆಗಲಿ, ಅದರ ಆರ್ಟಿಸ್ಟ್ಗಳಾಗಲಿ, ಅವ್ರುಗಳ ಜೊತೆ ಒಂದು ಮಾತು ಕತೆ ನಡಿಬೇಕೋ ಹೊರತು ಅಲ್ಲಿ ಬಂದಿದ್ದು ಪ್ಯೂರ್ಲಿ ಅವರ ಫ್ಯಾನ್ಸ್ ಅವ್ರು ಏರ್ಪಾಡು ಮಾಡ್ಕೊಂಡಿದ್ದಂಥ ಒಂದು ಇದು actually. So they are definitely ಅವರು ದರ್ಶನ ರೆಪ್ರೆಸೆಂಟ್ ಅವ್ರು ಮಾಡಲೇಬೇಕಾಗಿತ್ತು. ಇಲ್ಲಿ ಅವರು ಪಾಪ, she's his wife actually. ಇಲ್ಲಿ ನಮ್ಮ ಟೆಕ್ನಿಕಲ್ ಟೀಮ್ ಜೊತೆ ಆಗಲಿ ಇಲ್ಲಾಗಲಿ ಬಂದು ಪಾಪ ಅವ್ರು ಏನು ಮಾತಾಡ್ತಾರೆ? So her support is always there. That having said that, ಎಲ್ಲ ಕಡೆಗೂ ನಾವು ಅವ್ರನ್ನ ಕರೆಯೋಕ್ಕಾಗಲ್ಲ ಅಲ್ಲ. We cannot involve her like that.
ಅವ್ರ ಸಪೋರ್ಟ್ ಯಾವ ತರ ಸಿಗ್ತಾ ಇದೆ ಸರ್ ನಿಮ್ಮ ಮೂವಿಗೆ, ಮತ್ತೆ ಅವ್ರ ಸಪೋರ್ಟ್ ಇಂದ ನಿಮ್ಮ ಮೂವಿಗೆ ಎಷ್ಟು ಬೆನಿಫಿಟ್ಸ್ ಆಗ್ತಾ ಇದೆ ಅಂತ ಅನ್ಸುತ್ತೆ?
ಅಂದರೆ ಈಗ ನನ್ನ ದರ್ಶನ್ ಮಧ್ಯೆ ಇರೋದು ಅವರೇ ಬ್ರಿಡ್ಜ್ ಬೇಸಿಕಲಿ, ಅವರೇ ಕಂಪ್ಲೀಟ್ ಕಮ್ಯುನಿಕೇಷನ್ ಇರೋದು. And I mean, whatever it is, actually ನಮಗೆ ಏನೇ ಒಂದು ಕೆಲವೊಂದು ವಿಷಯಗಳಾದರೆ ನಾವು ಹತ್ರ ಮಾತಾಡ್ಕೊಳ್ಬೇಕು, ಏನು ಮಾಡಿ, ಡೆಫಿನೆಟ್ಲಿ ಅವರು ನಮ್ಮ ಜೊತೆ ಇದ್ದಾರೆ. And she will take it to Darshan. ಅವ್ರು ವಿನೋ ನಾವು ಮೀಟ್ ಮಾಡೋದಕ್ಕಾಗಲಿ ಎಲ್ಲದಕ್ಕಾಗಲಿ ಅವರೇ ವ್ಯವಸ್ಥೆ ಮಾಡಿಕೊಡೋದು, ಹೆಲ್ಪ್ ಮಾಡಿಕೊಡೋದು. And she is also good family friend, so that support is always there.
So ಬಿಡುಗಡೆ ಸಂದರ್ಭದಲ್ಲಿ ದರ್ಶನ್ ಸರ್ನ ಮೀಟ್ ಆಗೋದು ಅಥವಾ ಈ ಒಂದು ಅಪ್ಡೇಟ್ಸ್ ಎಲ್ಲ ಕೊಡೋದು, ಅವ್ರು ಕೇಳೋದು, ಆ ಥರದ್ದು ಏನಾದರೂ ಆಗ್ತಾ ಇದೆಯಾ ಸರ್?
ಮೀಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ರಿಲೀಸಿಗೆ ಮುಂಚೆ ಒಂದ್ಸಲ ಮೀಟ್ ಮಾಡಬೇಕು. I will try and meet him, yeah.
ಅವ್ರೊಂದು ಪೋಸ್ಟ್ ಕೂಡ ಹಾಕ್ತಾರೆ ಇನ್ಸ್ಟಾಗ್ರಾಮ್ ಅಲ್ಲಿ, ಅವರು ಒಳಗಡೆ ಮತ್ತೆ ಹೋದಾಗ ನನ್ನಿಂದ ಯಾವುದೇ ಕಾರಣಕ್ಕೂ ಸಿನಿಮಾ ರಿಲೀಸ್ ತಡ ಆಗ್ಬಾರ್ದು ಅಂತಂದು. ಸೊ ಒಂದ್ ಸಿನಿಮಾದನ್ನ ಒಪ್ಕೊಂಡಿರ್ತಾರೆ, ಆ ಸಿನಿಮಾ ರಿಲೀಸ್ ಆಗೋ ತನಕ ಅವ್ರ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿನ ದರ್ಶನ್ ಸರ್ ಪೂರ್ತಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
200%. ಯಾಕಂದರೆ ಅವರು ಅಷ್ಟು ಬೆನ್ನು ನೋವಲ್ಲೂ ನನಗೆ ಶೂಟಿಂಗ್ ಮಾಡಿಕೊಟ್ಟಿದ್ದೇ ಒಂದು ದೊಡ್ಡ ಕಮಿಟ್ಮೆಂಟ್ ದರ್ಶನ್ದು. ಆಮೇಲೆ ಅವ್ರು ಆ್ಯಕ್ಚುಲಿ ಬಂದು ಅವರು ಅಕ್ಟೋಬರಲ್ಲೇ ರಿಲೀಸ್ ಮಾಡಿಬಿಡಿ ದಯವಿಟ್ಟು ಅಂತ ನಮಗೆ ಹೇಳಿದರು ಕೂಡ. ಬಟ್ ನಿಮ್ಗೆ ಗೊತ್ತಲ್ಲ, ಒಂದು ಸಿನಿಮಾ ಆದಮೇಲೆ VFX ಆಗಲಿ ಬೇರೆ ಎಲ್ಲ ವಿಷಯಗಳಿಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದು ನಮಗೆ ಡಿಸೆಂಬರ್ಗೆ ಬಂತು. ಅದು ಕೂಡ ಅವರು ಆ್ಯಕ್ಚುಲಿ ಇಲ್ಲ, ನಿನಗೆ ತೊಂದರೆ ಆಗಲ್ವಾ, 2 ತಿಂಗಳು ತಿರ್ಗಾ ಜಾಸ್ತಿ ಮಾಡ್ಕೊಂಡಿದ್ಯಾ ನೀನು, ಯೋಚನೆ ಮಾಡು, because they so much invested on the film ಅಂತ. ಇಲ್ಲ ಇಲ್ಲ, ಸಿನಿಮಾಗೋಸ್ಕರನೇ ಟೈಮ್ ತೊಗೊಂಡು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಮಾಡಿದ್ದು. So his commitment is like 200%.
So ಸಾಂಗ್ಸ್ಗಳ ಲೆಕ್ಕಕ್ಕೆ ಬಂತಂದ್ರೆ ಒಂದು ಸಾಂಗ್ ಅಂದ್ರೂ ತುಂಬಾ ಹಿಟ್ ಆಗಿ, ಎರಡು ಸಾಂಗು ಸಿಕ್ಕಾಪಟ್ಟೆ ಹಿಟ್ ಆಗಿರೋದು. ಸೊ ದರ್ಶನ್ ಸರ್ ಅಂತಂದ್ರೆ ಅವರ ಮೂವೀಸ್ ಜೊತೆಗೆ ಸಾಂಗ್ಸ್ ಕೂಡ ನಾವು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತೀವಿ, ಒಳ್ಳೆ ಸಾಂಗ್ಸ್ ಇವ್ರು ಕೇಳ್ತೀವಿ ಅಂತ. ಆಬ್ವಿಯಸ್ಲಿ ಅದೆರಡು ಕೂಡ ತುಂಬಾ ಚೆನ್ನಾಗಿದೆ, ಜನರು ಚೆನ್ನಾಗಿ ಸ್ವೀಕಾರ ಮಾಡಿದ್ದಾರೆ. ಉಳ್ದಂತೆ ಸಾಂಗ್ಸ್ಗಳು ಮತ್ತೆ BGM ಬಗ್ಗೆ ಹೇಳೋದಾಯ್ತು.
ಸಾಂಗ್ಸ್ ಅಂತ ಬಂದಾಗ definitely big thank you to Ajaneesh. Actually ನಾನು ಅವ್ರ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡ್ತಿರೋದು, and a fantastic technician. And ಆ ಸಾಂಗ್ಸ್ಗಳನ್ನ ಅಷ್ಟೇ ಚೆನ್ನಾಗೇ ನಿಮಗೆ ಸುಧಾಕರ್ ಅವರು ಶೂಟ್ ಮಾಡಿದ್ದಾರೆ. Again, a very good cinematographer. So ಪ್ರತಿಯೊಬ್ಬರು ಅವ್ರವ್ರ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡಿರೋದ್ರಿಂದನೇ you can see that kind of result. ಯಾಕಂದರೆ ಎಲ್ಲದ್ರ ಹಿಂದೆ ಒಂದು ದೊಡ್ಡ ಹೋಮ್ ವರ್ಕ್ ಇದೆ. More than anything else, there's a lot of home work behind that. So ಅದು it's helped us reach this kind of audiences ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಗೇನ್ ನಿಮಗೆ BGM ಅಂತ ಬಂದಾಗ no complaints. Ajaneesh has done a fantastic job.
So release ಆಗ್ತಾ ಇದೆ ಅಂತಂದ್ರೆ ಆಬ್ವಿಯಸ್ಲಿ ಅವರ ಅಭಿಮಾನಿಗಳಲ್ಲಿ ಒಂದು ಬೇರೆ ರೀತಿಯಾದಂತಹ ಖುಷಿ ಇರುತ್ತೆ, ಅವ್ರು ಸೆಲೆಬ್ರೇಟ್ ಮಾಡ್ತಾರೆ ಮೂವೀಸ್ನ. ಸೊ ಹ್ಯೂಜ್ ಅಮೌಂಟ್ ಆಫ್ ಅಭಿಮಾನಿಗಳನ್ನ ನಾವು ಈ ಸಿನಿಮಾ ರಿಲೀಸ್ ಡೇಟ್ ಅಲ್ಲಿ ನೋಡ್ಬೋದು. ಸೊ ಅವರಿಗೆ ಅನುಕೂಲ ಆಗೋ ಹಾಗೆ, ಅವ್ರಿಗೆ ಶೋಸ್ ಜಾಸ್ತಿ ಸಿಗೋ ಹಾಗೆ, ಎಲ್ಲೂ ಕೂಡ ಟಿಕೆಟ್ ಸಿಕ್ಕಿಲ್ಲ ವಾಪಸ್ ಹೋದ್ವಿ ಅನ್ನುವಂತ ಒಂದು ಕಂಪ್ಲೇಂಟ್ಸ್ ಬರ್ದೇ ಇರೋ ಹಾಗೆ ಹೇಗೆ ಪ್ಲಾನ್ ಮಾಡಿದ್ದೀರಿ?
ಟಿಕೆಟ್ ಸಿಗ್ತಾ ಇಲ್ಲ ಅಂದರೆ ಅವರೇ ನೋಡ್ತಿದ್ದಾರೆ ಅಂತಾನೆ ಅರ್ಥ. ಸೊ ಅದು ಡೆಫಿನೆಟ್ಲಿ ಹಾಗಲ್ಲ. ಬಟ್ ಆ್ಯಕ್ಚುಲಿ ಅದೇ ನಾವು 11ನೇ ತಾರೀಕು ಏನಾದ್ರು ಒಂದು ಮಾಡಬೇಕು ಅಂತ ಅಂದ್ಕೊಂಡ್ವಿ. I said ಇಲ್ಲ, ಒಂದು ಶೋ ಎಲ್ಲ ಯಾಕೆ ಹಾಕಬೇಕು, ಇಡೀ ದಿನಾನೇ ಎಲ್ಲರೂ ಅಂದರೆ ಅವ್ರ ಫ್ಯಾನ್ಸ್ ಇರ್ಬೋದು, ಸೆಲೆಬ್ರಿಟೀಸ್ಗೋಸ್ಕರ ಬೇಸಿಕ್ಲಿ, ಪ್ಲಸ್ ಕನ್ನಡ ಚಿತ್ರನ ನೋಡೋಕ್ಕೆ ಇಷ್ಟಪಡೋರು, ಈ ಸಿನಿಮಾನ ನೋಡಬೇಕು ಅಂತ ಕಾಯ್ತಿರೋರು, ಎಲ್ರಿಗೂ ಅದು ಅನುಕೂಲ ಆಗಲಿ ಅಂದರೆ ನಾವು ಒಂದು ದಿವಸ ಹಿಂದಕ್ಕೆ ಶಿಫ್ಟ್ ಮಾಡ್ಕೊಂಡು ಬರ್ತಾರೆ.
ಓಕೆ ಸರ್, ಸೊ ಫೈನಲ್ ಆಗಿ ಒಂದು ಸಿನಿಮಾ ದರ್ಶನ್ ಸರ್ ಒಪ್ಕೊಂಡಿರುವಂತಹ ಸಿನಿಮಾ ಯಾವುದು ಕೂಡ ಪ್ರಿಡಿಕ್ಟ್ ಮಾಡಿರ್ಲಿಲ್ಲ ಈ ರೀತಿ ಆಗತ್ತೆ, ಈ ರೀತಿಯಾದಂತಹ ಒಂದಿಷ್ಟು ಘಟನೆಗಳು ನಡೆಯುತ್ತೆ ಅಂತ. ಸೊ ಸಿನಿಮಾ ಅರ್ಧ ಕಂಪ್ಲೀಟ್ ಆಗಿರುತ್ತೆ, ಇನ್ನು ಅರ್ಧಕ್ಕೆ ಅವರು ಒಂದು ಕೇಸಲ್ಲಿ ಒಳಗಡೆ ಜೈಲ್ ಒಳಗೆ ಹೋಗ್ಬೇಕಾಗತ್ತೆ, ಆಮೇಲೆ ಬಂದು ಮತ್ತೆ ಅದನ್ನ ಶೂಟ್ ಕಂಪ್ಲೀಟ್ ಮಾಡಬೇಕಾಗತ್ತೆ. ಸೊ ಇದು ಒಂಥರ ಅಡೆತಡೆಗಳು ಅಂತಾನೆ ಹೇಳ್ಬೋದು ಸಿನಿಮಾಗಳಿಗೆ. ಇದು ಯಾವ ರೀತಿಯಾಗಿ ಎಫೆಕ್ಟ್ ಆಯ್ತು ಸರ್ ನಿಮಗೆ, ಅದನ್ನ ನೀವು ಹೇಗೆ ಓವರ್ಕಮ್ ಮಾಡಿದ್ರಿ ಅಂತ?
ಸಿ, ಇದು it's like what happens in your family ಥರ ಕ್ವೆಶನ್ ಅದು. ಸೊ ಇದು ನಮ್ಮ ಪ್ರಾಜೆಕ್ಟ್, ಇದಕ್ಕೆ ಏನು ಬೇಕು, ಅದಕ್ಕೆ ಏನು ವ್ಯವಸ್ಥೆ ಮಾಡಬೇಕಂತ ನಾವು ಮಾಡ್ಕೊಳ್ತಾ ಬಂದ್ವಿ. ಚಾಲೆಂಜಸ್ ಇತ್ತು, ಅಷ್ಟೇ ಚೆನ್ನಾಗಿ ಅದು ಕಂಪ್ಲೀಟ್ ಕೂಡ ಆಯಿತು. So the journey has been memorable. At the same time we complete the film. That is all.
Thank you so much and all the best Devil ಮೂವಿಗೆ.
Thank you so much. Thank you very much. Thank you.
Thank you sir. Yes, ಇದಾಗಿತ್ತು ಡೆವಿಲ್ ಡೈರೆಕ್ಟರ್ ಪ್ರಕಾಶ್ ಸರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಂಜು ಜೊತೆ ವೈದೇಹಿ, ಬೆಂಗಳೂರು.